Chandu watermelon and fruit stall, Anjani ಚಿತ್ರಮಂದಿರದ ಮುಂಭಾಗ, ಬೆಂಗಳೂರು ರಸ್ತೆ, ಚಿಂತಾಮಣಿ. ನಮ್ಮ ಮಳಿಗೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸೇರಿದಂತೆ ಎಲ್ಲ ಹಬ್ಬ ಹಾಗೂ ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ತಾಜಾ ಹಣ್ಣು ಹಂಪಲುಗಳು ದೊರೆಯುತ್ತವೆ.
ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಿಮ್ಮನ್ನು ತುರ್ತಾಗಿ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಸಬ್ಜೆಕ್ಟ್ ವಿಷಯ ಏನು ಅಂದರೆ, ನಮ್ಮ ತಾಲೂಕಿಗೆ ಈಗ ಹೊಸದಾಗಿ 1000 ಮನೆಗಳು, ಅಂದರೆ ಬಸವ ವಸತಿಯಲ್ಲಿ ಹೆಚ್ಚುವರಿ ಮತ್ತು ಅಂಬೇಡ್ಕರ್ ಯೋಜನೆಯಲ್ಲಿ ಹೆಚ್ಚುವರಿ ಮನೆಗಳನ್ನು 1000 ಮನೆಗಳನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಂಜೂರು ಮಾಡಿಸ್ಕೊಂಡು ಬಂದಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಕೂಡ ನಾವು ಸಲ್ಲಿಸ್ತೇವೆ. ಯಾಕಂದರೆ ಈ ಕ್ಷೇತ್ರದ ಶಾಸಕರಾಗಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿ 1000 ಮನೆಗಳನ್ನು ಮಂಜೂರು ಮಾಡಿಸ್ಕೊಂಡು ಬಂದಿರೋದ್ರಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದನ್ನು ಈಗ 1000 ಮನೆಗಳನ್ನು ಹಂಚಿಕೆ ಮಾಡುವ ವಿಷಯ ಬಂದಾಗ ಅವರು ಬೇಕಾಗಿರ್ತಕ್ಕಂಥ 20 ಗ್ರಾಮ ಪಂಚಾಯಿತಿಗಳನ್ನು ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಆದರೆ ನಾವು ಮಾನ್ಯ ಮಂತ್ರಿಗಳನ್ನು ಕೇಳ್ತಕ್ಕಂಥದ್ದು, ನಮ್ಮ ಚಿಂತಾಮಣಿ ವ್ಯಾಪ್ತಿಗೆ, ಅಂದರೆ ಚಿಂತಾಮಣಿ ಸೆಗ್ಮೆಂಟ್, ಅಸೆಂಬ್ಲಿ ಸೆಗ್ಮೆಂಟಿಗೆ ಬರ್ತಕ್ಕಂಥದ್ದು 29 ಗ್ರಾಮ ಪಂಚಾಯತಿಗಳು. ನೀವು 20 ಗ್ರಾಮ ಪಂಚಾಯತಿಗಳಿಗೆ ಈ 1000 ಮನೆಗಳನ್ನು ವಸತಿ ರಹಿತ ಯಾರಿದ್ದಾರೆ ಇವರಿಗೆ ಹಂಚಿಕೆ ಮಾಡುವಂಥದ್ದಕ್ಕೆ ನೀವೀಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀರಾ. 30ನೇ ತಾರೀಕು ಒಳಗಡೆ ಇದು ಕಂಪ್ಲೀಟ್ ಆಗಬೇಕು ಅನ್ನುವಂಥದ್ದನ್ನು ಹೇಳಿದ್ದೀರಾ. ನಾನು ಮಾನ್ಯ ಮಂತ್ರಿಗಳಿಗೆ ಕೇಳುವಂಥದ್ದು ಇಷ್ಟೇ, ಈಗ ಉಳಿದ 9 ಗ್ರಾಮ ಪಂಚಾಯಿತಿಗಳಲ್ಲಿ ನಿಮ್ಮ ಜಿಲ್ಲಾಡಳಿತ ಏನಾದರೂ ಆ 9 ಗ್ರಾಮ ಪಂಚಾಯಿತಿಗಳಲ್ಲಿ ಪರಿಶಿಷ್ಟ ಜಾತಿಯವರು ಯಾರೂ ಇಲ್ಲ, ಅಥವಾ ಪರಿಶಿಷ್ಟ ಜನಾಂಗ ಪಂಗಡದವರು ಯಾರೂ ಇಲ್ಲ, ಅಥವಾ ಹಿಂದುಳಿದ ವರ್ಗಗಳು ಯಾರೂ ಇಲ್ಲ, ಅಥವಾ ಸಾಮಾನ್ಯ ಜನರು ಬಡತನ ಇರ್ತಕ್ಕಂಥವರು ಯಾರೂ ಇಲ್ಲ ಅಂತೇನಾದರೂ ಡಿಕ್ಲೇರ್ ಮಾಡಿದಾರಾ? ಜಿಲ್ಲಾಡಳಿತ ಏನಾದರೂ ಈ 9 ಗ್ರಾಮ ಪಂಚಾಯಿತಿಗಳಲ್ಲಿ ಮನೆ ತಗೊಳ್ಳುವಂಥವರು ಯಾರೂ ಫಲಾನುಭವಿಗಳಿಲ್ಲ ಅಂತ ಏನಾದರೂ ಜಿಲ್ಲಾಡಳಿತ ಡಿಕ್ಲೇರ್ ಮಾಡಿದ್ಯಾ? ಒಂದು, ನಾನಿವತ್ತು 9 ಗ್ರಾಮ ಪಂಚಾಯತಿಗಳನ್ನ ನೀವೇನು ಕೈ ಬಿಟ್ಟಿದ್ದೀರಾ, ಆ ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥವರು ಇವತ್ತು ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ವಾ? ಅಥವಾ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ವರ್ಗದಲ್ಲಿರ್ತಕ್ಕಂಥವರು, ಬಡತನದಲ್ಲಿರ್ತಕ್ಕಂಥವರು, ಆ ಫಲಾನುಭವಿಗಳನ್ನು ಅರ್ಹತೆ ಇಲ್ಲದೆ ಇರ್ತಕ್ಕಂಥವ್ರು ಯಾರೂ ಇಲ್ವಾ? ಆದರೆ ಈ ರೀತಿ ನೀವು ಅನ್ಯಾಯ ಮಾಡ್ತಕ್ಕಂಥದ್ದು, 9 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥವ್ರಿಗೆ ನೀವು ಈ ರೀತಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ನಿಮಗೆ ಶೋಭೆ ತರುತ್ತಾ? ದಯಮಾಡಿ ಈಗಲೂ ಕೂಡ ನಾನು ಮಂತ್ರಿಗಳಿಗೆ ವಿನಂತಿಯನ್ನ ಮಾಡ್ತೇನೆ, ನೀವು ಈ 1000 ಮನೆಗಳನ್ನ ನಿಮ್ಮ ಅಧಿಕಾರಿಗಳಿಗೆ ಮೌಖಿಕವಾಗಿ ಸೂಚನೆಯನ್ನು ಕೊಟ್ಟು 29 ಗ್ರಾಮ ಪಂಚಾಯಿತಿಗಳಲ್ಲಿ ನೀವು ಹಂಚಿಕೆ ಮಾಡುವಂಥದ್ದನ್ನ ಮಾಡಿ. ಇವತ್ತು ನೀವು ನಿಮ್ಮ ನಾಯಕರು ಲೋಕಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಗ್ರಂಥವನ್ನ ಹಿಡ್ಕೊಂಡು ಕೈಯಲ್ಲಿ ಸಮಾನತೆ ಬಗ್ಗೆ ಮಾತನಾಡ್ತಾರೆ, ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ ಮಾಡ್ತಾರೆ. ಆದ್ರೆ ನಿಮ್ಮ ನಾಯಕರು ಇದೇನಾ ನಿಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು? ನಿಮ್ಮ ನಾಯಕರು ಇದೇನಾ ಹೇಳ್ಕೊಟ್ಟಿರ್ತಕ್ಕಂಥದ್ದು? ನಾನು ಮೊನ್ನೆ ಕೂಡ ಸಭೆಯಲ್ಲಿ ಹೇಳಿದ್ದೇನೆ, ನೀವು ಮಂತ್ರಿಗಳು ಅಂತ ಹೇಳಿದ ಮೇಲೆ ನಿಮ್ಮ ಮೇಲೆ ನಮ್ಮ ತಾಲೂಕಾಗ್ಲಿ, ಜಿಲ್ಲೆ ಆಗಲಿ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಅಪಾರವಾದಂಥ ಒಂದು ಕಳಕಳಿಯನ್ನು ಇಟ್ಕೊಂಡಿರ್ತಾರೆ. ನಿಮ್ಮ ಮೇಲೆ ವಿಶೇಷವಾಗಿ ಒಂದು ಅಪಾರವಾದಂಥ ಒಂದು ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ಆದ್ರೆ ಮಂತ್ರಿಗಳು ಈ ರೀತಿ ತಾರತಮ್ಯ ಮಾಡಿದ್ರೆ ನೀವು ಮಂತ್ರಿಗಳು ಹೇಗಿರ್ಬೇಕು ಅಂತ ಹೇಳಿದ್ರೆ ನೀವು ಮಾದರಿಯಾಗಿರ್ಬೇಕು, ಆದರ್ಶವಾಗಿರ್ಬೇಕು. ಆದ್ರೆ ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಅನೇಕ ಕ್ಷೇತ್ರದ ಶಾಸಕರುಗಳು ಕೂಡ ನಿಮ್ಮನ್ನ ಫಾಲೋ ಮಾಡತಕ್ಕಂಥವ್ರು ಇರ್ತಾರೆ. ಆದ್ರೆ ನೀವು ಈ ರೀತಿ ತಾರತಮ್ಯ ಮಾಡಿದ್ರೆ ಈಗ ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಶಾಸಕರು ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥವ್ರು ಇರ್ತಾರೆ. ಆದ್ರೆ ಚಿಂತಾಮಣಿ ಕ್ಷೇತ್ರದ ಶಾಸಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಇವತ್ತು ಏನು ಈ ಕೆಲಸವನ್ನ ಮಾಡಿದ್ದಾರೆ, ಇದನ್ನ ನೋಡಿ ಫಾಲೋ ಮಾಡ್ಬೇಕಾ? ಮಂತ್ರಿಗಳು ಇದನ್ನ ಕೂಡಲೇ ಅಧಿಕಾರಿಗಳಿಗೆ ಮೌಖಿಕವಾಗಿ ಅವರಿಗೆ ಹೇಳಿ ಈ 1000 ಮನೆಗಳನ್ನ ಇವತ್ತು ನೀವು 29 ಗ್ರಾಮ ಪಂಚಾಯಿತಿಗಳಲ್ಲಿ ಹಂಚಿಕೆಯನ್ನ ಮಾಡಬೇಕು. ಯಾಕಂದ್ರೆ ಇಲ್ಲ ಅಂತ ಹೇಳಿದ್ರೆ ನೀವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನೀವು 20 ಗ್ರಾಮ ಪಂಚಾಯಿತಿಗಳಿಗೆ ಕೊಟ್ರೆ ಉಳಿದಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು? ಆ 9 ಗ್ರಾಮ ಪಂಚಾಯಿತಿಗಳು ಏನ್ ಪಾಪ ಮಾಡಿದ್ರು, ಏನ್ ಅನ್ಯಾಯ ಮಾಡಿದ್ರು? ಆದ್ರೆ ನೀವು ಇದರಿಂದ ನಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ನೀವು ಸೇಡಿನ ರಾಜಕಾರಣ ಮಾಡ್ತಾ ಇದ್ದೀರಾ. ನೀವು 10 ವರ್ಷಗಳು, ಯಾಕಂದ್ರೆ ನೀವು ಎಲ್ಲಿ ಯಾವ ಸಭೆಗೆ ಹೋದ್ರು ಕೂಡ ನೀವು ಹೇಳ್ತಾ ಇದ್ದೀರಾ, 10 ವರ್ಷ ಹಿಂದೆ ಹೋಗ್ಬಿಡ್ತು, 10 ವರ್ಷ ನಾನು ಸೋಲಿಸ್ಬಿಟ್ರು, 10 ವರ್ಷ ನಾನು ಸೋಲಿಸ್ಬಿಟ್ರು ಅಂತ. 10 ವರ್ಷ ಸೋಲಿಸಿದ್ದಕ್ಕೆ ಇವತ್ತು ನೀವು ಆ 9 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥವ್ರಿಗೆ ನೀವು ಶಿಕ್ಷೆ ಕೊಡ್ತಾ ಇದ್ದೀರಾ. ಆದ್ರೆ ನೀವು 9 ಗ್ರಾಮ ಪಂಚಾಯತಿಯಲ್ಲಿ ಕಾಂಗ್ರೆಸ್ ನಿಮ್ಮ ಪಕ್ಷಕ್ಕೆ ಯಾರು ಮತವನ್ನು ಕೊಟ್ಟಿಲ್ವೇ? ನಿಮ್ಮ ಬೆಂಬಲಿಗರು ಯಾರು ಅಲ್ಲಿ ಗೆದ್ದಿಲ್ವೇ? ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದೀರಾ? ನೀವು ಮಂತ್ರಿಗಳಾಗಿ ಇನ್ನೊಬ್ಬರ ಹತ್ರ ಹೇಳ್ಸ್ಕೊಳ್ಬಾರ್ದು, ಪಾರದರ್ಶಕವಾಗಿ ನೀವು ಕೆಲಸ ಮಾಡಬೇಕು ಅನ್ನುವಂತ ಇಡೀ ಕ್ಷೇತ್ರದ ಜನ ನಿರೀಕ್ಷೆ ಮಾಡ್ತಾರೆ. ಆ ಕೆಲಸವನ್ನ ಮಾಡಲಿ ಅನ್ನುವಂಥದ್ದನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲರ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಮಾಧ್ಯಮಗಳ ಮೂಲಕ ಮಾನ್ಯ ಮಂತ್ರಿಗಳಿಗೆ ನಾನು ಇವತ್ತು ವಿನಂತಿಯನ್ನ ಮಾಡ್ತೇನೆ. ಈ ರೀತಿ ಅನ್ಯಾಯ ತಾರತಮ್ಯ ಮಾಡಬಾರ್ದು. ನಿಮಗೆ ರಾಹುಲ್ ಗಾಂಧಿ ಅವ್ರು ಹೇಳ್ಕೊಟ್ರಾ ಈಗ ಮಾಡಿ ಅಂತ?
ಯಾವಾಗಲೂ ಕೂಡ ಸಂವಿಧಾನ ಬುಕ್ ಹಿಡ್ಕೊಂಡು ಪಾರ್ಲಿಮೆಂಟ್ ಅಲ್ಲಿ ಈ ರೀತಿ ತೋರಿಸಿ ತೋರಿಸಿ ಮಾತಾಡ್ತಾರಲ್ಲ, ಇದೇನಾ ಹೇಳ್ಕೊಟ್ಟಿರೋದು ಹಾಗಾದ್ರೆ? ಅದರ ಜೊತೆಗೆ ಇವತ್ತು ನೋಟಿಫಿಕೇಶನ್ ಸರ್ಕಾರದಿಂದ ಗೆಜೆಟ್ ನೋಟಿಫಿಕೇಶನ್ ಆದ್ಮೇಲೆ, ಅಂದ್ರೆ ನಗರ ಭಾಗದಲ್ಲಿ ಇವತ್ತು ಯಾವ್ಯಾವ ಗ್ರಾಮ ಪಂಚಾಯತಿಯಲ್ಲಿ ಬುಕ್ಗಳೆಲ್ಲ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ, ನಿಮ್ಮ ಕಾಲದಲ್ಲಿ ಇವತ್ತು 2004ರಿಂದ ನೀವು ಕೂಡ ಮಾಡಿದ್ದಾರೆ ಈ ಸ್ವತ್ತು, ನಿಮ್ಮ ಕಾಲದಲ್ಲೂ ಕೂಡ ಮಾಡಿದ್ದಾರೆ, ನನ್ನ ಕಾಲದಲ್ಲೂ ಕೂಡ ಮಾಡಿದ್ದಾರೆ. ಆದ್ರೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಇವತ್ತು ಗೌರಿಬಿದನೂರು ತಾಲೂಕಿನಲ್ಲಿ ಈ ಸ್ವತ್ತು ಕೊಡ್ತಾ ಇದ್ದಾರೆ, ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಈ ಸ್ವತ್ತು ಕೊಡ್ತಾ ಇದ್ದಾರೆ, ಇವತ್ತು ಬಾಗೇಪಲ್ಲಿಯಲ್ಲಿ ಈ ಸ್ವತ್ತು ಕೊಡ್ತಾ ಇದ್ದಾರೆ, ಶಿಡ್ಲಘಟ್ಟದಲ್ಲಿ ಈ ಸ್ವತ್ತು ಕೊಡ್ತಾ ಇದ್ದಾರೆ. ಚಿಂತಾಮಣಿಯಲ್ಲಿ ಯಾಕೆ ನೀವು ಮಾಡ್ತಾ ಇಲ್ಲ? ಬಹುಶಃ ನಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ, ನೀವು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ, ನೀವು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಾ. ಇದು ನಿಮ್ಗೆ ಶೋಭೆ ತರೋದಿಲ್ಲ, ಇದು ನಿಮ್ಗೆ ಶೋಭೆ ತರೋದಿಲ್ಲ. ನೀವು ಎಲ್ಲಾ ತಾಲೂಕುಗಳಲ್ಲಿ, ನೀವು ಉಸ್ತುವಾರಿ ಇರ್ತಕ್ಕಂಥ ಉಳಿದಂತ ತಾಲೂಕುಗಳಲ್ಲಿ ಇವತ್ತು ಈ ಸ್ವತ್ತು ಕೊಡ್ತಾ ಇದ್ದಾರೆ, ಚಿಂತಾಮಣಿಯಲ್ಲಿ ಯಾಕೆ ಕೊಡ್ತಾ ಇಲ್ಲ? ಆದ್ರೆ ನಿಮ್ಮನ್ನು ಸೋಲಿಸಿದ್ದಾರೆ ಅಂತನಾ, ಶಿಕ್ಷೆನಾ? ಇವತ್ತು ಎಷ್ಟೋ ಜನ ಇಲ್ಲಿ ಚಿಂತಾಮಣಿ ಕ್ಷೇತ್ರದಿಂದ ವ್ಯಾಪಾರಸ್ಥರು, ಇವತ್ತು ರಿಯಲ್ ಎಸ್ಟೇಟ್ ಮಾಡೋರು, ಜಮೀನುಗಳು ಖರೀದಿ ಮಾಡ್ತಕ್ಕಂಥವ್ರು, ಸೈಟ್ ನಿವೇಶನ ಮಾಡ್ತಕ್ಕಂಥವ್ರು, ಇವತ್ತು ಈ ತೊಂದರೆಗಳು ನಮಗೆ ಬೇಡಪ್ಪ, ಇಲ್ಲಿಂದ ಇವತ್ತು ಬಾಗೇಪಲ್ಲಿಗೆ, ಹೊಸಕೋಟೆಗೆ, ಬೇರೆ ಬೇರೆ ಕಡೆ ಇವತ್ತು ಹೋಗ್ತಾ ಇದ್ದಾರೆ. ಆದ್ರೆ ಯಾರಿಗೂ ಕೂಡ ಹೇಳ್ಕೊಳ್ಳುವಂತ ಶಕ್ತಿ ಇಲ್ಲ. ನಾ ಹಿಂದೆನೂ ಹೇಳ್ತಾ ಇದ್ದೆ ಸ್ವಾತಂತ್ರ್ಯ ಇಲ್ಲ ಅಂತ. ಇವತ್ತು ಸ್ವಾತಂತ್ರ್ಯ ಇಲ್ಲ, ಖಂಡಿತವಾಗಿ ಅವ್ರಿಗೆ ಆಗಿರ್ತಕ್ಕಂಥ ನೋವುಗಳನ್ನ ಹೇಳ್ಕೊಳ್ಳುವಂತ ಶಕ್ತಿ ಕೂಡ ಇಲ್ಲ, ಕಳ್ಕೊಂಡಿದ್ದಾರೆ. ನೀವಿದನ್ನ ಸರಿಪಡಿಸಬೇಕು. ನೀವಿಂತ ತಾರತಮ್ಯ, ನೀವು ಯಾಕಂದ್ರೆ ನೀವು ನಿಮ್ಮ ಉಸ್ತುವಾರಿ ಆ ಕಾಲದಲ್ಲಿ ಈ ರೀತಿ ಘಟನೆಗಳಾಗಿದೆ, ಈ ರೀತಿ. ಯಾಕಂದ್ರೆ ನಾನು ಸೋಮಣ್ಣವರು ಹಿಂದೆ ವಸತಿ ಸಚಿವರಾಗಿದ್ದಾಗ 1170 ಮನೆಗಳನ್ನ, 1450 ಮನೆಗಳನ್ನ ನಾವು ಮಂಜೂರು ಮಾಡಿಸ್ಕೊಂಡ್ ಬಂದಿದ್ವಿ. ನಾನು ಮಂಜೂರು ಮಾಡಿಸ್ಕೊಂಡ್ ಬಂದಾಗ ಈ ರೀತಿ ತಾರತಮ್ಯ ನಾನು ಮಾಡಲಿಲ್ಲ. ನಾನು ಆವತ್ತು ನೋಡಿ 29 ಗ್ರಾಮ ಪಂಚಾಯತಿಗಳಿಗೆ, 29 ಗ್ರಾಮ ಪಂಚಾಯತಿಗಳಿಗೆ ಕೂಡ ಹಂಚಿದ್ದೀವಿ. 29 ಗ್ರಾಮ ಪಂಚಾಯತಿಗಳಿಗೆ ನಾವು ಹಂಚಿದ್ದೀವಿ. ಈ ರೀತಿ ತಾರತಮ್ಯ ನಾವು ಯಾವತ್ತೂ ಕೂಡ ಮಾಡಿಲ್ಲ. ಆದ್ರೆ ನೀವ್ ಯಾಕೆ ಮಾಡ್ತಾ ಇದ್ದೀರಾ? ನನಗೆ ಇರ್ತಕ್ಕಂಥ ಮಾಹಿತಿ, ಕೆಲವು ಅಧಿಕಾರಿಗಳು ಹೋಗಿ ಸರ್ 29 ಗ್ರಾಮ ಪಂಚಾಯತಿಗಳು ಕೊಡಬೇಕು ಅಂದ್ರೆ, ಏ ಬಿಡ್ರಿ, JDSನವ್ರಿಗೆ ಯಾಕೆ ಕೊಡ್ಬೇಕು, JDS ಪಂಚಾಯತಿಗಳಿಗೆ ಯಾಕೆ ಕೊಡ್ಬೇಕು ಬಿಡ್ರಿ, ನಾನು ಹೇಳ್ದಂಗೆ ಹೇಳ್ರಿ. ಅವ್ರೇನ್ ಮಾಡ್ತಾರೆ, ಅವ್ರು ಹೆಚ್ಚಾಗಿ ಏನಾದ್ರು ಮಾತನಾಡಕ್ ಹೋದ್ರೆ ವರ್ಗಾವಣೆ. ಇದು ಸರಿ ಇಲ್ಲ. ಇದು ನೀವು ತಕ್ಷಣ, ಯಾಕಂದ್ರೆ ನೀವು ನಮ್ಮ ಈ ಕ್ಷೇತ್ರದಲ್ಲಿ ನೀವು ಶಾಸಕರಾಗಿ, ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿ, ನಿಮಗೇನಾದ್ರೂ ಗೌರವ ಅಂದ್ರೆ ಇಡೀ ಕ್ಷೇತ್ರಕ್ಕೆ ಹೋಗುತ್ತೆ, ಇಡೀ ಜಿಲ್ಲೆಗೆ ಹೋಗುತ್ತೆ. ಅದಾಗಬಾರ್ದು. ನೀವು ಮಾದರಿ ಆಗ್ಬೇಕು, ನೀವು ಆದರ್ಶರಾಗಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಕ್ಷೇತ್ರಗಳಲ್ಲಿ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಕ್ಕಂಥ ಹಲವು ಶಾಸಕರು ಇರ್ತಾರೆ, ಅವರೆಲ್ರಿಗೂ ಕೂಡ ಮಾದರಿ ಆಗ್ಬೇಕು, ಅವರೆಲ್ರಿಗೂ ಕೂಡ ನೀವು ಆದರ್ಶರಾಗಬೇಕು.
ಮಾಡಬೇಡಿ ಸರ್. ನೀವು ಆ 29 ಗ್ರಾಮ ಪಂಚಾಯತಿಗಳಿಗೆ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಈಗಲೂ ನೀವು ಅಧಿಕಾರಿಗಳಿಗೆ ಮೌಖಿಕವಾಗಿ ಹೇಳಿ 29 ಗ್ರಾಮ ಪಂಚಾಯತಿಗಳಿಗೆ ಇದನ್ನು ಹಂಚಿಕೆ ಮಾಡುವಂತ ಕೆಲಸವನ್ನ ಇವತ್ತು ನೀವು ಮಾಡಿ. ಅದರ ಜೊತೆಗೆ ನಿನ್ನೆ ಒಂದು ಇವತ್ತು ಬೆಳಗ್ಗೆ ಪೇಪರ್ನಲ್ಲಿ ನೋಡಿದೆ, ಚತುಷ್ಪಥ ರಸ್ತೆ ಇವತ್ತು ನಾನು ಗಡ್ಕರಿ ಅವರನ್ನು ಭೇಟಿ ಮಾಡಿ ನಾನು ಮಾಡಿದ್ದೀನಿ ಅನ್ನುವಂಥದ್ದನ್ನು ಸಂತೋಷ. ನೀವು ಕೂಡ ಶಾಸಕರಾಗಿ ಮಂತ್ರಿಗಳಾದ್ಮೇಲೆ ಕೇಂದ್ರ ಸಚಿವರಂತ ರಾಷ್ಟ್ರೀಯ ಹೆದ್ದಾರಿ ಸಚಿವರನ್ನ ಭೇಟಿ ಮಾಡಿದ್ದೀರಾ. ನೀವು ಹಿಂದೆ ಕೂಡ ಭೇಟಿ ಮಾಡಿದ್ರಿ, ಆದ್ರೆ ನೀವು ಪತ್ರವನ್ನು ಕೂಡ ಕೊಟ್ಟಿದ್ದೀರಾ. ಆದ್ರೆ ನಾನು ಇವತ್ತು ನೀವು ಒಬ್ಬರೇ ನಾನು ಮಾಡಿದ್ದೀನಿ ಅನ್ನುವಂಥದ್ದಲ್ಲ, ಹಿಂದಿನ ಸಂಸದರು ಮುನ್ಸ್ವಾಮಿ ಅವರು ಅನೇಕ ಬಾರಿ ಅವರ ಸಚಿವರನ್ನ ಭೇಟಿ ಮಾಡಿ ಅವರು ಕೂಡ ಪತ್ರಗಳನ್ನ ಕೊಟ್ಟು ಮುನ್ಸ್ವಾಮಿ ಅವರದ್ದು ಕೂಡ ಇದರಲ್ಲಿ ಪಾತ್ರ ಇದೆ, ಮುನ್ಸ್ವಾಮಿ ಅವ್ರಿಗೂ ಕೂಡ ಇದರ ಶ್ರೇಯಸ್ಸು ಸಲ್ಲಬೇಕು. ನೀವು ಒಬ್ಬರೇ ನಾನೇ ಕೊಟ್ಟಿದ್ದು ನಾನೇ ಮಾಡಿದ್ದು ಅನ್ನುವಂಥದ್ದು ಕೂಡ ಸರಿ ಇಲ್ಲ. ಇದು ಮುನ್ಸ್ವಾಮಿ ಅವರ ಪಾತ್ರ ಇದೆ. ಮುನ್ಸ್ವಾಮಿ ಅವರು ಅನೇಕ ಸಾರಿ, ಯಾಕಂದ್ರೆ ಇಲ್ಲಿ ಬೈಪಾಸ್ ಮಾಡಿದಾಗ 320 ಕೋಟಿ ರೂಪಾಯಿ ಅದನ್ನು ಮಂಜೂರು ಮಾಡಿಸಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ಚತುಷ್ಪಥ ರಸ್ತೆ ನಮ್ಮ ಚಿಕ್ಕಬಳ್ಳಾಪುರದಿಂದ ಇವತ್ತು ಮುಳಬಾಗಿಲುವರೆಗೂ ಕೂಡ ಆಗ್ಬೇಕು ಅನ್ನುವಂತ ಮಾಹಿತಿ ಅನೇಕ ಸಾರಿ ನಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದಾರೆ. ಅವರು ಕೂಡ ಪತ್ರವನ್ನು ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಸಲ್ಲಬೇಕಾಗ್ತದೆ. ಅವ್ರದ್ದು ಕೂಡ ಪಾತ್ರ ಇದೆ ಅದರಲ್ಲಿ, ಅವ್ರದ್ದು ಕೂಡ ಪಾತ್ರ ಇದೆ. ಹಾಗಾಗಿ ಇಂಥ ಸೂಕ್ಷ್ಮ ವಿಚಾರಗಳನ್ನ ನೀವು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಇಂಥ ಘಟನೆಗಳು ನಡಿಬಾರದು ಅನ್ನುವಂಥದ್ದು ಈ ಕ್ಷೇತ್ರದ ನಾನು ಮಾಜಿ ಶಾಸಕನಾಗಿ ಮತ್ತು ನಮ್ಮ ಎಲ್ಲ ಪಕ್ಷದ ಮುಖಂಡರ ವಿನಂತಿ ಅವರಿಗೆ ಇಂಥ ಘಟನೆಗಳು ನಡಿಬಾರದು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ಮುಂದುವರೆದ್ರೆ ಯಾವ ರೀತಿ ಕ್ರಮ?
ನಾನು ಈಗಾಗಲೇ ಈ ಖಾತೆಗಳ ವಿಚಾರದಲ್ಲಿ ನಾವು ಪ್ರತಿಭಟನೆಗಳನ್ನು ಮಾಡಬೇಕು ಅನ್ನುವಂಥದ್ದನ್ನ ಕೂಡ ನಾನು ಈ ಹಿಂದೆ ಕೂಡ ಹೇಳಿದ್ದೆ. ನಾವು ಇನ್ನು ಎಷ್ಟು ದಿವಸ ಅಂತ ನೋಡೋಕ್ಕಾಗುತ್ತೆ? ನಾವು ಜನರ ಪರವಾಗಿ, ಜನರಿಗೆ ಅನಾನುಕೂಲ ಆದಾಗ ನಾವು ಅವ್ರ ಪರವಾಗಿ ನಿಲ್ಬೇಕಾಗ್ತದೆ. ನೀವು ಈಗ ಯಾಕೆ ಅವ್ರ ಹತ್ರ ನೀವು ಗ್ರಾಮ ಪಂಚಾಯತಿಗಳಿಂದ ನೀವು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ರಿ? ಯಾಕೆ ನೀವು ಟ್ಯಾಕ್ಸ್ಗಳು ಕಟ್ಸ್ಕೊಳ್ತಾ ಇದ್ದೀರಾ? ಯಾಕೆ ನೀವು ಈ ಸ್ವತ್ತು ಮಾಡ್ತಾ ಇಲ್ಲ? ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಸೇಡಿನ ರಾಜಕಾರಣ ನಡೀತಾ ಇದೆ. ಈ ಸೇಡಿನ ರಾಜಕಾರಣಕ್ಕೆ ನಾವು ಕೂಡ ಅದಕ್ಕೆ ಪ್ರತಿತಂತ್ರ ರೂಪಿಸ್ತೇವೆ. ಇವರ ವಿರುದ್ಧ, ಶಾಸಕರ ವಿರುದ್ಧ, ಮಂತ್ರಿಗಳ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಇನ್ನು ಪ್ರತಿಭಟನೆಗಳು ಮಾಡಬೇಕು. ನಮ್ಗೆ ವಿಧಿ ಇಲ್ಲ, ಮಾಡಲೇಬೇಕಾಗ್ತದೆ. ನಾವು ಇಷ್ಟು ದಿವಸ ಹೇಳ್ತಾ ಇದ್ವಿ, ಇನ್ನು ಮುಂದೆ ನಾವು ಈ ರೀತಿ ಇದನ್ನ ನೋಡ್ಕೊಂಡಿರೋಕ್ಕಾಗೋದಿಲ್ಲ. ಎಷ್ಟೋ ಜನ ಅವ್ರ ಹತ್ರ ಇರ್ತಕ್ಕಂಥವ್ರು ನಮ್ಗೆ ಪಾಪ ಹೇಳ್ತಾರೆ, ಸರ್ ನಾವು ಮಾತಾಡೋಕ್ಕಾಗಲ್ಲ ಸರ್, ನೀವು ಮಾತಾಡಿ ಸರ್, ಮಾತಾಡಿ ಸರ್, ಮಾಡಿ ಸರ್ ಅಂತ. ಏನೋ ಮಾಡ್ತಾರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಏನೋ ಏನ್ ಸಮಸ್ಯೆ? ಇವಾಗ ಎಲ್ಲಾ ಕಡೆನೂ ಮಾಡ್ತಾ ಇದ್ದಾರೆ. ಇಲ್ಲಿ ಯಾಕೆ ಸಮಸ್ಯೆ ಚಿಂತಾಮಣಿಯಲ್ಲಿ? ನೀವು ಯಾಕೆ ಹ್ಯಾಂಡ್ ಓವರ್ ಮಾಡ್ಕೊಬೇಕಾಗಿತ್ತು? ಒಂದ್ಸಾರಿ ನೀವು ಹ್ಯಾಂಡ್ ಓವರ್ ಮಾಡ್ಕೊಂಡ್ಮೇಲೆ ನಿಮ್ಮ ಕಾಲದಲ್ಲಿ ನೀವು ಮಾಡಿದ್ದೀರಾ, ನಿಮ್ಮ ಕಾಲದಲ್ಲೇ ನೀವು ಮಾಡಿದ್ದೀರಾ, ಈ ಸ್ವತ್ತುಗಳು ಮಾಡ್ತಾ ಇದ್ರು.
ನನಗೆ ಒಂದನ್ಸಿದ್ದು ಸುಧಾಕರ್ ಅವ್ರಿಗೆ ಲಾಭ ಇಲ್ದಿದ್ದೇನು ಮಾಡಲ್ಲ ಅಂತ. ಲಾಭ ಇಲ್ದಿದ್ದು ಇದರಿಂದ ಏನೋ ಇರುತ್ತೆ, ಲಾಭ ಇಲ್ದಿದ್ದು ಏನೂ ಮಾಡೋದಿಲ್ಲ. ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಶಿಡ್ಲಘಟ್ಟ ತಾಲೂಕು ಮೊನ್ನೆನೂ ನಾನು ಹೇಳಿದೆ, 672 ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದ್ದಾರೆ ಸರ್ಕಾರಕ್ಕೆ, ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ಇಂಡಸ್ಟ್ರಿ ಮಾಡಬೇಕು ಅಂತ ಇಟ್ಟಿದ್ದಾರೆ. ಸಂತೋಷ, ನಿಮ್ಗೆ ಕ್ಯಾಬಿನೆಟ್ಗೆ ಪವರ್ ಇದೆ, ನೀವು ಮಾಡಿ. ಆದರೆ ಇದರ ಹಿಂದೆ ಸ್ವಾರ್ಥ ಇದೆ ಅಂತ ಹೇಳಿದ್ನಲ್ಲ. ಈಗ ನೀವು ಈ ಕಾವಲ್ಗಾನಹಳ್ಳಿಯಲ್ಲಿ ಇವತ್ತು ಬೆಟ್ಟದ ಆ ಸರ್ವೆ ನಂಬರ್ಗಳಿದೆಯಲ್ಲ, ಆ ಬೆಟ್ಟದ ಸರ್ವೆ ನಂಬರು ಈಗಾಗಲೇ ಹೈಕೋರ್ಟಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತೀರ್ಪಾಗಿದೆ, ಮುಜರಾಯಿ ತಗೊಳ್ಳಿ ಅಂತ. ನೀವು ಜಿಲ್ಲಾಧಿಕಾರಿಗಳು, ಆ ಜಿಲ್ಲಾಧಿಕಾರಿಗಳು ಈ ಸರ್ವೆ ನಂಬರ್ಗಳನ್ನ ಕೂಡ ಸೇರಿಸಿ ಇವತ್ತು ಪ್ರಪೋಸಲ್ ಕಳಿಸಿದ್ದಾರೆ. ನೀವು ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ ವಂಚನೆ ಅಲ್ವಾ ಇದು? ಆದ್ರೆ ನಿಮ್ ಸ್ವಾರ್ಥ ಅಲ್ವಾ ಇದು? ಇವತ್ತು ಯಾವುದು ಪ್ರಪೋಸಲ್ ಹೋಗಿದೆ, ಈ ಪ್ರಪೋಸಲ್ ಹೋಗಿರೋದ್ರಲ್ಲಿ ಈ ಸರ್ವೆ ನಂಬರ್ಗಳಿದೆ. ಈ ಬೆಟ್ಟದ ಯಾವ್ದೋ ಕೈಲಾಸ ಪರ್ವತ ಅಂತ ಏನೋ ಮಾಡ್ಕೊಂಡಿದಾರಲ್ಲ, ಈ ಸರ್ವೆ ನಂಬರ್ಗಳು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಜಿಲ್ಲಾಧಿಕಾರಿಗಳಿಗೆ ಮತಿ ಮಂಗಲ ಇಲ್ಲ. ಯಾವುದು ಏನು ಏನಾಗಿದೆ, ರಾಜ್ಯ ಉಚ್ಚ ನ್ಯಾಯಾಲಯ ಆರ್ಡರ್ ಮಾಡಿದೆ, ಆದೇಶ ಇದೆ, ಇದನ್ನ ವಾಪಸ್ ತಗೊಳ್ಳಿ, ಮುಜರಾಯಿ ಇಲಾಖೆಗೆ ವಾಪಸ್ ತಗೊಳ್ಳಿ ಅಂತ. ಮುಜರಾಯಿ ಇಲಾಖೆಯಲ್ಲಿ ಇವ್ರು ಏನೇನ್ ಮಾಡಿದ್ರು ಅಲ್ಲಿ ಹಾಗೆ ಮುಜರಾಯಿ ಇಲಾಖೆ ಯಾವುದೇ ತೀರ್ಮಾನಗಳು ತಗೊಂಡಿಲ್ಲ, ಅದನ್ನು ವಾಪಸ್ ತಗೊಳ್ಳುವಂತ ಪ್ರಕ್ರಿಯೆಗಳು ನಡೆದಿಲ್ಲ ಅಲ್ಲಿ. ಆದ್ರೆ ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿಯ ಹೆಸರು ಹೇಳ್ಕೊಂಡು ಇವೆಲ್ಲ ಸ್ವಾರ್ಥ ಹಿಂದೆ ಹಿಂದೆ ಸ್ವಾರ್ಥ ಇರುತ್ತೆ. ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತಾ ಇರ್ತಕ್ಕಂಥದ್ದು, ಇನ್ನೂ ಅನೇಕ ಇದ್ದಾವೆ, ಹೇಳ್ತೀನಿ, ಮುಂದೆ ಹೇಳ್ತೀನಿ. ಇವತ್ತು ಇದೊಂದು ನಿಮ್ಗೆ ಒಂದು ಉದಾಹರಣೆ ಕೊಡ್ತಾ ಇರ್ತಕ್ಕಂಥದ್ದು. ಆದ್ರೆ ಇವ್ರ ಸ್ವಾರ್ಥ, ಇವ್ರ ಲಾಭ ಇಲ್ದಿರ ಏನು ಮಾಡೋದಿಲ್ಲ ಅನ್ನುವಂಥದ್ದಕ್ಕೆ ಇದೊಂದು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಇದ್ರೂ ಕೂಡ ಆದ್ರೆ ಈ ಜಿಲ್ಲಾಧಿಕಾರಿಗಳು ಇವತ್ತು ಆ ಸರ್ವೆ ನಂಬರ್ಗಳನ್ನ ಇವತ್ತು ಕ್ಯಾಬಿನೆಟ್ ಕಳಿಸಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇಷ್ಟೇ ಹೇಳ್ತಕ್ಕಂಥದ್ದು, ಈ ರೀತಿ ತಾರತಮ್ಯ, ಈ ರೀತಿ ಅನ್ಯಾಯ ಯಾರಿಗೂ ಕೂಡ ಮಾಡಬೇಡಿ. ಆ 9 ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥವ್ರು ನಿಮಗೆ ಓಟ್ ಹಾಕಿಲ್ವಾ? ಅಲ್ಲಿ ಬಡವರು ಇಲ್ವಾ? SC ST ಇಲ್ವಾ? ಪರಿಶಿಷ್ಟ ಜಾತಿಯವರಿಲ್ವಾ? ಪರಿಶಿಷ್ಟ ಜನಾಂಗದವರಿಲ್ವಾ? ಪರಿಶಿಷ್ಟ ಪಂಗಡದವರಿಲ್ವಾ? ಹಿಂದುಳಿದ ವರ್ಗಗಳಿಲ್ವಾ? ಸಾಮಾನ್ಯ ವರ್ಗದಲ್ಲಿ ಬಡವರಿಲ್ವಾ? ಯಾಕೆ ಅನ್ಯಾಯ ಮಾಡ್ತೀರಾ? ಆದರೆ ನಾನು ಗೆದ್ದು ಬಿಟ್ಟಿದ್ದೀನಿ, ನಾನು ಅಧಿಕಾರದಲ್ಲಿದ್ದೀನಿ, ಇಂಥ ದರ್ಪ, ದಬ್ಬಾಳಿಕೆ, ದೌರ್ಜನ್ಯ ಇದು ಜಾಸ್ತಿ ದಿವಸ ನಿಲ್ಲೋದಿಲ್ಲ. ದಯಮಾಡಿ ಈಗಲಾದ್ರೂ ಅರ್ಥ ಮಾಡ್ಕೊಳ್ಳಿ, ಅದನ್ನು ಸರಿಪಡಿಸಿ ನೀವು ಅಧಿಕಾರಿಗಳಿಗೆ ಹೇಳಿ 29 ಗ್ರಾಮ ಪಂಚಾಯತಿಗಳಿಗೆ ಹಂಚಿಕೆ ಮಾಡುವಂಥದ್ದನ್ನು ಮಾಡಿ ಅನ್ನುವಂಥದ್ದನ್ನು ನಿಮ್ಮ ಸಮಕ್ಷಮದಲ್ಲಿ ಇವತ್ತು ಮಾಧ್ಯಮಗಳ ಮೂಲಕ ಇಡೀ ಕ್ಷೇತ್ರ, ಜಿಲ್ಲೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಇಲ್ಲ, ಈಗ ನೀವು ವಿಧಾನಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಹಂಚಿಲ್ವಾ? ನೀವು ಗ್ಯಾರಂಟಿ ಕಾರ್ಡ್ಗಳೆಲ್ಲ ಹಂಚಿದ್ರಲ್ಲ, ಯಾವುದು 5 ಗ್ಯಾರಂಟಿಗಳು, ಅದರಲ್ಲಿ ಇನ್ನೂ ಒಂದು ಇಂಪ್ಲಿಮೆಂಟೇ ಆಗಲಿಲ್ಲ, ಇಂಪ್ಲಿಮೆಂಟೇ ಆಗಲಿಲ್ಲ. ನೀವು ಇದರಲ್ಲಿ ಯಾವುದು ಲೋಕಸಭಾ ಚುನಾವಣೆಯಲ್ಲಿ 1 ಲಕ್ಷ ರಾಹುಲ್ ಗಾಂಧಿ ಅವರು ಹೇಳ್ಬಿಟ್ಟಿದ್ದಾರೆ, ಟಕಾಟಕ್ 1 ಲಕ್ಷ, ಟಕಾಟಕ್ 1 ಲಕ್ಷ ಬಂದ್ಬಿಡುತ್ತೆ ಅಂತ ಹೇಳಿಲ್ವಾ? ಆ 9 ಪಂಚಾಯತ್ಗಳಿಗೆ ನೀವು ಕ್ಯಾಂಪೇನೇ ಮಾಡಿಲ್ವಾ? ನೀವು ಓಟ್ ಕೇಳಕ್ಕೆ ಹೋಗಿಲ್ವಾ? ಹಾಗೆ ಇದೆಲ್ಲ ಅಂದ್ರೆ ನೀವು ನಾನು ಗೆದ್ದೋಗಿದ್ದೀನಿ, ನನಗೆ ಇಷ್ಟ ಬಂದಂಗೆಲ್ಲ ಮಾಡ್ತೀನಿ, ಇದನ್ನೇ ಹೇಳೋದು ಹಿಟ್ಲರ್ ರಾಜಕಾರಣ ಬೇಡ ಅಂತ. ಒಂದು ಸಮಾಜದಲ್ಲಿ ಗೌರವವಾಗಿ ನಡ್ಕೊಳ್ಳುವಂಥದ್ದನ್ನು ಮಾಡಿ. ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನೀವು ಇನ್ನೂ 3.75 ವರ್ಷ ನೀವು ಶಾಸಕರಾಗಿ ಮಂತ್ರಿಗಳಾಗಿ ಎಷ್ಟು ದಿವಸ ಇರ್ತೀರೋ ನಮ್ಗೆ ಗೊತ್ತಿಲ್ಲ, ಆದರೆ ಶಾಸಕರಾಗಂತೂ ನೀವು ಇರ್ತೀರಾ, ಇನ್ನೂ 3.75 ವರ್ಷ ಇರ್ತೀರಾ. ಆದರೆ ಗೌರವವಾಗಿ ನಡ್ಕೊಬೇಕಲ್ಲ, ಸಮಾಜ ಮಾಡ್ತಾ ಇರ್ತಕ್ಕಂಥ ಸರಿ ಅನಿಸ್ಬೇಕು. ಈಗ ನೀವು ನನಗೆ ಯಾವತ್ತೂ ಹೇಳ್ತಾ ಇದ್ರಿ SSLC SSLC ಓದಿರೋದು, SSLC ಓದಿರೋರ್ ಕೈಲಿ ಹಿಂಗೆಲ್ಲ ಹೇಳ್ಸ್ಕೊಬೇಕಾ? SSLC ಓದಿರೋನಪ್ಪ ನಾನು ನಿಜ SSLC ಓದಿರೋದು. ನಾನು ನನ್ನ ನಾಮಿನೇಷನ್ ಸಲ್ಲುವಂಥ ಸಂದರ್ಭದಲ್ಲಿ SSLC ಅಂತಲೇ ಸರ್ಟಿಫಿಕೇಟ್ ಕೊಟ್ಟಿರೋದು. SSLC ಓದಿರೋನ್ ಕೈಯಲ್ಲಿ ಇಷ್ಟೆಲ್ಲ ಹೇಳ್ಸ್ಕೊಬೇಕಾ ನೀವು? ನಮ್ಗೆ ನಾಚಿಕೆ ಆಗುತ್ತೆ, ನಮಗ್ ನಾಚಿಕೆ ಆಗುತ್ತೆ. SSLC ಓದಿರೋನು ಇಷ್ಟೆಲ್ಲ ಹೇಳ್ಬೇಕಾ ಇವ್ರಿಗೆ ಅಂತ. ಡಬಲ್ ಡಿಗ್ರಿ ಮಾಡಿರೋರು ನೀವು, ಡಾಕ್ಟ್ರು. ದಯಮಾಡಿ ಈಗಲಾದರೂ ಅರ್ಥ ಮಾಡಿ ಪರಿಸ್ಥಿತಿಗಳು ಏನಿದೆ. ಈಗ ತಕ್ಷಣಕ್ಕೆ ನಾವೇನು ಅಂದ್ಕೊಂಡಿಲ್ಲ. ಜನರಲ್ ಕ್ಯಾಟಗಿರಿ ಬಂದಿದೆ ಅಂತ ಗೊತ್ತಾಗಿದೆ. ಉಪಾಧ್ಯಕ್ಷ ಸ್ಥಾನಕ್ಕೆ SC ಮಹಿಳೆ ಬಂದಿದೆ. ಹಾಗಾಗಿ ನಮ್ಮಲ್ಲಿ ಇಬ್ಬರು SC ಮಹಿಳೆಯರಿದ್ದಾರೆ. ನಾವು ಈ ತಕ್ಷಣಕ್ಕೆ ಏನು ಅಂದ್ಕೊಂಡಿಲ್ಲ. ದಿನಾಂಕ ನಿಗದಿ ಆದಮೇಲೆ ನಮ್ಮಲ್ಲಿ ಒಂದು ಸಭೆಯನ್ನು ಮಾಡ್ತೀವಿ. ಸಭೆಯಲ್ಲಿ ಏನೇನು ತೀರ್ಮಾನಗಳು ತಗೊಳ್ತಾರೋ ಆಮೇಲೆ ಅದನ್ನು ಚರ್ಚೆ ಮಾಡ್ತೀವಿ.